ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ನಾನು ಪೀ ಪೀನಟ್ ರೋಲ್ ಮತ್ತು ಪೀನಟ್ ಕಟ್ಲಿ ಮಾಡಾಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲೇ ಸಾಮಾನು ಹೇಳ್ಬರ್ತೇನೆ ಏನೇನು ಬೇಕಂತ. ಒಂದು ಕಪ್ ಶೇಂಗಾ, ಮುಕ್ಕಾಲು ಕಪ್ ಸಕ್ಕರೆ, ಅದು ಅರ್ಧ ಕಪ್ ಹಾಲಿನ ಪುಡಿ, ಗೋಡಂಬಿ, ಉತ್ತತ್ತಿ, ಒಣ ಕೊಬ್ಬರಿ, ಒಂದು ಎರಡು ಚಮಚ ಎಳ್ಳು, ಒಂಚೂರು ಏಲಕ್ಕಿ. ಈಗ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಫಸ್ಟಿಗೆ ಇಲ್ಲೆಲ್ಲ ಶೇಂಗಾನ ಹುರ್ಕೊಂಬಿಡೋಣ. ಸಿಪ್ಪಿ ಕೀಳಂಗಷ್ಟೇ ಹುರ್ಕೋಬೇಕು, ಭಾಳ ಹೊತ್ತು ಹುರ್ಕೊಳಂಗಿಲ್ಲ. ಈಗ ಇದನ್ನು ತೆಗೆದು ಒಂಚೂರು ಆರಕ್ಕೆ ಇಟ್ಬಿಡೋಣ. ಅಂದ್ರೆ ಸಿಪ್ಪಿ ಎಲ್ಲ ತೆಗಿಬೇಕಲ್ಲ, ಒಂಚೂರು ಆರ್ಲಿ ಅದು. ಈಗ ಇಲ್ಲಿ ಸಿಪ್ಪಿ ತಕ್ಕೊಳೋದಾಗೈತಿ. ಇವನ್ನ ನಾನು ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೇನೆ. ಒಂದೊಂದು ರೌಂಡ್ ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಬೇಕು, ಇಲ್ಲಾಂದ್ರೆ ಅದು ಎಣ್ಣೆ ಅಂಶ ಬಿಟ್ಬಿಡ್ತೈತಿ. ಈಗ ಇದನ್ನೊಂದು ಜರಡಿಗೆ ಹಾಕ್ಕೊಳೋಣ. ಈಗ ಹಿಂಗೆ ಸೇಮ್ ಉಳ್ದಿದ್ದು ಶೇಂಗಾನ ಪೌಡ್ರ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ, ಇಲ್ಲಿ ರೆಡಿ ಆಯ್ತು. ಈಗ ಜರಡಿಗೆ ಹಾಕ್ಕೊಂಡು ಇದನ್ನು ಸೋಸ್ಕೊಳೋಣ. ಈ ಟೈಪ್ ತೆಳ್ಳಗೆ ಒಣ ಪೌಡ್ರ್ ನಮ್ಗೆ ಸಿಗಬೇಕು. ಈಗ ಇದಿಷ್ಟು ಉಳ್ದೈತಿ. ಇದನ್ನ ಇನ್ನೊಮ್ಮೆ ನಾನು ಇಲ್ಲೇ ಮಿಕ್ಸರ್ಗೆ ಹಾಕ್ಕೊತೇನೆ. ಇದು ಉಳ್ದಿದ್ದು ಮತ್ತು ಒಂದೆರಡು ಏಲಕ್ಕಿ ಕೊಟ್ಟಿಟ್ಟೇನೆ, ಅದನ್ನ ಈಗ ಮಿಕ್ಸರ್ಗೆ ಹಾಕಿ ಪೌಡ್ರ್ ಮಾಡ್ಕೊತೇನೆ. ಸೊ ಈಗ ಇದು ಎಷ್ಟಾಗ್ತೈತೆ ಅಷ್ಟು ಸೋಸ್ಕೊಂಬಿಟ್ರೆ ಉಳ್ದಿದ್ದು ನೀವು ಚಟ್ನಿಗರ ಪಲ್ಯಗರ ಹಾಕೋರಿ. ಈಗ ಇಲ್ಲೇ ಅರ್ಧ ಬಟ್ಲಾಗಷ್ಟು ಹಾಲಿನ ಪುಡಿ, ಅಂದ್ರೆ ಒಂದು ನಾಲ್ಕು ಚಮಚ ಅಷ್ಟು ಐತದ, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಹೀಗೆ ಇಲ್ಲೇ ಸಕ್ಕರೆ ಪಾಕ ತಕ್ಕೊಂಡು ಒಂದೆಳೆ ಒಂದೆಳೆ ಪಾಕ ಅಷ್ಟೇ ಬರಬೇಕು. ಇಲ್ಲೇ ಪಾಕ ನಮ್ಮದು ಒಂದೆಳೆ ಪಾಕ ಬಂದೈತಿ. ಇಲ್ಲೇ ಸಕ್ಕರೆ ಹಾಕಿ ನೀರು ಹಾಕೋದು ಮಿಸ್ ಆಗೈತಿ ವಿಡಿಯೋ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಎಲ್ಲ ಪೌಡ್ರನ್ನ ಇದ್ರಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಸಕ್ಕರೆ ಪಾಕದಾಗ ಮಾಡಿ ಜಲ್ದಿ ಜಲ್ದಿ ಅದನ್ನ ಕಲಸ್ಕೊಂಬಿಡ್ರಿ, ಇಲ್ಲಾಂದ್ರೆ ಗಂಟಾಗ್ತತಿ, ಗಟ್ಟಿ ಆಗ್ತತಿ. ಸೊ ಇದು ಎಲ್ಲ ಕಲಿಸ್ಕೊಳೋದಾದ್ಮೇಲೆ ಈಗ ಮತ್ತೆ ನಾನು ಗ್ಯಾಸ್ ಈಗ ಆನ್ ಮಾಡ್ಕೊತೀನಿ. ಆನ್ ಮಾಡಿಕೊಂಡು ಈಗ ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡಿದ್ನ ಮತ್ತೆ ಚೆನ್ನಾಗಿ ಕಲಸ್ಕೊತೀನಿ. ಇದು ಗಟ್ಟಿ ಆಗ್ಬೇಕು, ಅಲ್ಲಿ ಮಟ್ಟ ಅದನ್ನು ಕೈಯಾಡ್ಸ್ಕೊತಾನೆ ಇರ್ಬೇಕು ಲೋ ಫ್ಲೇಮ್ನಾಗ ಇಟ್ಕೊಂಡು. ನೋಡಿದ್ರಲ್ಲ, ಈಗ ಗಟ್ಟಿ ಆಗಾಕ ಬಂದೈತಿ. ಆಮೇಲೆ ಅದು ಬಿಟ್ಕೊಂಡ್ಬಿಡ್ತೈತಿ ದಬ್ರಿಯಿಂದ. ಈಗ ಇಲ್ಲಿ ಒಂದು ನಾನು ಪ್ಲೇಟಿಗೆ ತುಪ್ಪ ಹಚ್ಚಿಟ್ಕೊಂಡು ಅದಕ್ಕೆ ಹಾಕ್ಕೊಳಕತ್ತೀನಿ. ನಿಮ್ಮ ಕಡೆ ಬಟರ್ ಪೇಪರ್ ಇದ್ರೆ ಅದ್ರ ಮೇಲೆ ಹಾಕೋರಿ, ಅಂದರೆ ಈಸಿ ಆಗ್ತೈತೆ. ನನ್ನ ಕಡೆ ಇದ್ದಿದ್ದಿಲ್ಲ, ಅದಕ್ಕೆ ಹಾಕ್ಕೊಂಡಿಲ್ಲ. ಹಾಕ್ಕೊಂಡ್ಮೇಲೆ ಒಂಚೂರು ಆರಕ್ಕೆ ಬಿಟ್ರಿ ಅದನ್ನ. ಈಗ ಇಲ್ಲಿ ನಾವು ಪೀನಟ್ ರೋಲ್ಗೆ ಒಳಗೆ ಹಾಕಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೊಳೋಣ. ಇಲ್ಲಿ ಒಣ ಕೊಬ್ಬರಿನ ಒಂದು ನಿಮಿಷ ಅಷ್ಟೇ ತುರ್ಕೊಂತ ಹುರ್ಕೊತೀನಿ, ಬಿಸಿ ಮಾಡ್ಕೊಳೋಣ, ಕೆಂಪಾಗಂಗೆ ಹುರಿಯಂಗಿಲ್ಲ. ಈಗ ಆಮೇಲೆ ಇದನ್ನ ಒಂದು ಪ್ಲೇಟಿಗೆ ತೆಗೆದು ಇಲ್ಲಿ ಒಂದು ಎರಡರಿಂದ ಮೂರು ಚಮಚ ಅಷ್ಟು ಬಿಳಿ ಎಳ್ಳು ಹಾಕ್ಕೊಂಡೇನಿ. ಬಿಳಿ ಎಳ್ಳು ಈಗ ತಕ್ಕೊಳ್ಳೋಣ ಒಂದು ನಿಮಿಷ ಹುರ್ಕೊಂಡ್ಮೇಲೆ. ಈಗ ಒಂದು ಚಮಚ ತುಪ್ಪ ಹಾಕಿ ಒಂದು ಹತ್ತು ಹತ್ತರಿಂದ ಹನ್ನೆರಡು ಗೋಡಂಬಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅವನು ತಕ್ಕೊಂಬಿಡೋಣ ಹುರ್ಕೊಂಡು. ಈಗ ಇದನ್ನು ನಾವು ಮಿಕ್ಸರ್ ಹಾಕ್ಕೊಂಡೇನಿ. ಇಲ್ಲೇ ಉತ್ತತ್ತಿ ತೊಗೊಂಡೇನಿ ಒಂದು ಹನ್ನೆರಡು ಅಷ್ಟು ಉತ್ತತ್ತಿ. ನೀವು ಇದ್ರ ಹಣ್ಣಾಗಿದ್ದ ಡೇಟ್ಸ್ ಇದ್ರೆ ಹಾಕ್ಕೊಂಬಿಡ್ಬೋದು. ಅದಕ್ಕೆ ಅರ್ಧ ಒಣ ಕೊಬ್ಬರಿ, ಒಂದು ಅರ್ಧ ಗೋಡಂಬಿ ಹುರ್ ತುಪ್ಪದಾಗ ಕರ್ದಿದ್ದು ಹಾಕ್ಕೊಂಡು ಒಂದು ಮೂರು ಚಮಚ ಸಕ್ಕರೆ ಹಾಕ್ಕೊಂಡು ಇದನ್ನ ಚೆಂದಾಗಿ ಪೌಡ್ರ್ ಮಾಡ್ಕೊಂಬಿಡೋಣ.
ನೋಡಿದ್ರಲ್ಲ, ಇಷ್ಟ ಆದ್ರೆ ಸಾಕು. ಈಗ ಗೋಡಂಬಿನ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಬಿಡ್ರಿ. ಈಗ ಅದ್ರೊಳಗೆ ಈಗಾಗಲೇ ಮಿಕ್ಸರ್ ಮಾಡ್ಕೊಂಡಿದ್ದ ಪುಡಿ ಹಾಕ್ಕೊಂಡು ಅಷ್ಟು ಒಣ ಕೊಬ್ಬರಿ ಅಂದ್ರೆ ಉದ್ದುದ್ದಕ್ಕೆ ಒಂದಿಷ್ಟು ಚೂರು ಸಿಗಲಿ ಅಂತ ಆಮೇಲೆ ಎಳ್ಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಕಲಿಸ್ಕೊಂಡಾದ್ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ಕಲಿಸ್ಬಿಡೋಣ ಅದನ್ನ. ಇದನ್ನು ಪೀನಟ್ ಬಾರ್ಗೆ ಒಳಗೆ ತುಂಬಾಕ ಸ್ಟಫಿಂಗ್ ಐತೆ. ನಿಮ್ಮ ಕಡೆ ಫುಲ್ ಡ್ರೈ ಫ್ರೂಟ್ಸ್ ಇದ್ರೆ ಹಾಕೋಬೋದು, ಪಿಸ್ತಾ, ಗೋಡಂಬಿ, ಬಾದಾಮಿ ಆ ಟೈಪ್ ಇದ್ರೆ ಜಜ್ಜಿ ಹಾಕೋರಿ. ನನ್ನ ಕಡೆ ಇಲ್ಲ, ಅದಕ್ಕೆ ನಾನು ಈ ಟೈಪ್ ಮಾಡಾಕತ್ತೇನೆ. ಸೊ ಅದು ರೆಡಿ ಆಯ್ತು. ಈಗ ನಾವು ಇದು ಆರೈತಲ್ಲ, ಇದನ್ನೊಂದು ಚೂರು ನಾದ್ಕೊಂಡು ಹಿಟ್ಟಿನ ಹದಕ್ಕೆ ಬರ್ಬೇಕದು, ಉಳ್ಳಿ ಮಾಡ್ಕೊಂಡಂಗೆ ಚೆನ್ನಾಗಿ ಒಂಚೂರು ನಾದ್ಕೋರಿ. ನೋಡಿದ್ರಲ್ಲ, ಇಲ್ಲೇ ನಂದು ಹಿಟ್ಟು ರೆಡಿ ಆಗೈತಿ. ಈಗ ಇದ್ರಾಗ ಒಂದು ಅರ್ಧ ತೊಗೊಂತೇನೆ ನಾನೀಗ ಬಾ ಪೀನಟ್ ರೋಲ್ ಮಾಡೋಕೆ. ಇದು ಒಂದೊಂದು ಪೇಪರ್ಗೆ ಒಂಚೂರು ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಪೇಪರ್ ಹಾಕ್ಕೊಂಡು ಉದ್ಕೊತೇನೆ. ಇದನ್ನ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಂಚೂರು ದಪ್ಪ ಇಟ್ಕೊಂಡು ಉದ್ಕೊತೇನೆ. ಸೊ ಆತಲ್ಲ, ಇಲ್ಲಿ ಇದನ್ನು ತೆಗೆದು ಇಷ್ಟಿದ್ರೆ ಸಾಕು. ಈಗ ಇದ್ರದ್ದು ಸ್ವಲ್ಪ ದಡ ಬೌಂಡ್ರಿನ ಕಟ್ ಮಾಡ್ಕೊಂಡ್ಬಿಡ್ತೇನೆ. ಈಗ ನಾವು ಆಗಲೇ ರೆಡಿ ಮಾಡಿದ್ವಲ್ಲ ಮಿಕ್ಸರ್, ಅದನ್ನು ಒಂಚೂರು ಗಟ್ಟಿಯಾಗಿ ಮಾಡಿಟ್ಕೊಂಡು ಒಳಗೆ ಸ್ಟಫಿಂಗ್ ಗತೆ ತುಂಬಿ ಇನ್ನು ಅರ್ಧನ ಅದ್ರ ಮೇಲೆ ಮುಚ್ಚಿಬಿಡ್ಬೇಕು. ಅಂದ್ರೆ ರೋಲ್ ಗತೆ ಆಗ್ಬೇಕದು. ಒಳಗೆ ಒಂದು ಲೇಯರ್, ಮ್ಯಾಲೆ ಇನ್ನೊಂದು ಲೇಯರ್, ಪೀನಟ್ ಲೇಯರ್ ಬರೋ ಟೈಪ್. ಇದನ್ನು ಚೆನ್ನಾಗಿ ಎರಡು ಕಡೆಯಿಂದ ಕೂಡಿಸ್ಕೊಂಬಿಡ್ರಿ. ಈ ಕಡೆನ ಅಂದ್ರೆ ಕಟ್ ಮಾಡ್ಕೊಂಡೇವಲ್ಲ, ಈಗ ಆ ಸೈಡಿಂದ ನೋಡಿದರೆ ರೋಲ್ ಟೈಪ್ ಆತು. ಇನ್ನು ಚೆನ್ನಾಗಿ ಒಂಚೂರು ಮಿಕ್ಸ್ ಮಾಡಿಕೊಂಡು ಈ ಪೇಪರ್ ಒಳಗೆ ಸುತ್ತಿ ಗಟ್ಟಿಯಾಗಿ ಸುತ್ತಿ ನಾವು ಇದನ್ನು ಫ್ರಿಜ್ನಾಗ ಇಟ್ಬಿಡೋಣ ಒಂದೆರಡು ತಾಸು, ಅದು ಗಟ್ಟಿ ಆಗಲಿ. ನೀವು ಬೇಕಾದ್ರೆ ಅರ್ಧ ಆಗಲೇ ಮಾಡಿದ್ದೆ ನಾವು ಶೇಂಗಾ ಪೌಡರ್ ಸಕ್ಕರೆಗೆ ಕಲರ್ ಹಾಕ್ಕೊಂಡು ಅದ್ರೊಳಗೆ ತುಂಬಿ ಮಾಡ್ಬೋದು. ನಾನಿದು ಸ್ವಲ್ಪ ಬೇರೆ ಟೈಪ್ ಮಾಡೇನಿ. ಈಗ ಇಲ್ಲಿ ಒಂದು ಪ್ಲೇಟಿಗೆ ನಾನು ತುಪ್ಪ ಸವರ್ಕೊಂಡು ಉಳ್ದಿರೋಂಥ ಹಿಟ್ಟು ಐತಲ್ಲ ಪೀನಟ್ ಪೌಡ್ರ್, ಈಗ ಅದನ್ನು ಉದ್ಕೊತೇನೆ. ಉದ್ಕೊಂಡಿದ್ನ ಡೈಮಂಡ್ ಶೇಪಿಗೆ ಕಟ್ ಮಾಡ್ಕೊಂಬರ್ಬೇಕು. ಅಂದ್ರೆ ಪೀನಟ್ ಕಟ್ಲಿ, kaju katli ಹೆಂಗಿರ್ತೈತಲ್ಲ ಅದೇ ಟೈಪ್ ಪೀನಟ್ ಕಟ್ಲಿಯನ್ನು ಮಾಡ್ಕೊಳೋಣ. ಸೇಮ್ ಇದೇ ಥರನ ನಾವು ಕಾಜುನು ನೆನೆಸಿಟ್ಟು ಮಾಡ್ಬೋದು, ಇಲ್ಲ ಪೌಡ್ರ್ ಮಾಡಿಕೊಂಡು ಮಾಡ್ಬೋದು. ನೋಡಿದ್ರಲ್ಲ, ನಮ್ದಿಲ್ಲೇ ಪೀನಟ್ ಕಟ್ಲಿ ರೆಡಿ ಆಯಿತು. ಇಲ್ಲೇ ಸಿಲ್ವರ್ ವರ್ಕ್ ಇದ್ದರೆ ನೀವು ಹಚ್ಕೊರಿ, ನನ್ನ ಕಡೆ ಇಲ್ಲ, ನಾ ಬಿಟ್ಟೇನಿ. ನೋಡಿದ್ರಲ್ಲ, ನಂದು ಇಲ್ಲೇ ಪೀನಟ್ ಕಟ್ಲಿನೂ ರೆಡಿ ಆಯಿತು. ಈಗ ನಾನು ಇದನ್ನು ಒಂದೆರಡು ತಾಸು ಇಟ್ಟ ಮೇಲೆ ತೆಗಿಯಾಕತ್ತೇನಿ. ಗಟ್ಟಿ ಆಗೈತದ, ಅಂದರೆ ಸೆಟ್ ಆಗ್ಬೇಕಿಲ್ಲ ಅಂದ್ರೆ ಕಟ್ ಆಗ್ಬಿಡ್ತೈತಿ. ಈಗ ಇದನ್ನು ನಾವು ಕಟ್ ಮಾಡ್ಕೊಂಬಿಡೋಣ, ಯಾವ ಸೈಜಿಗೆ ಬೇಕು ಆ ದಪ್ಪಕ್ಕೆ ನೋಡಿಕೊಂಡು. ಸೊ ಈ ಟೈಪ್ ಎಲ್ಲ ನೀವು ಕಟ್ ಮಾಡ್ಕೊಂಬರ್ರಿ. ಚೂರು ಚೂರು ಹೊಡಿತೈತಿ, ಏನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗೈತದ, ಟೇಸ್ಟು ಅಷ್ಟೇ ಚೆನ್ನಾಗಾಗೈತೆ. ನೀವು ಒಮ್ಮೆ ಮಾಡಿ ನೋಡಿರಿ. ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಇದ್ದರೆ ಚೆನ್ನಾಗಾಗ್ತಿತ್ತು, ಬಟ್ ನನ್ನ ಕಡೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿರಿ, ಈ ಟೈಪ್ ಚೆನ್ನಾಗಾಗೈತಿ. ದೀಪಾವಳಿಗೆ ಸ್ಪೆಷಲ್ ನೀವು ಮಾಡಿ ಮನ್ಯಾಗ ಇಡ್ರಿ, ಹುಡುಗರು ಇಷ್ಟಪಟ್ಟು ತಿಂತಾರೆ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಂತ ಕಮೆಂಟ್ ಮಾಡಿ ಹೇಳ್ರಿ. Thanks for watching.